ಹಿರಿಯ ನಟಿ ಬಿ ಸರೋಜಾದೇವಿ ವಿಧಿವಶರಾಗಿದ್ದಾರೆ. ಇಂದು ನಟಿ ಸರೋಜಾದೇವಿಯವರ ಅಂತ್ಯಕ್ರಿಯೆ ನಡೆಯಲಿದೆ. ಚನ್ನಪಟ್ಟಣದ ದಶಾವರದಲ್ಲಿ ಅಂತ್ಯಕ್ರಿಯೆಗೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಬೆಳಗ್ಗೆ 11:30ರವರೆಗೆ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ಬೆಂಗಳೂರಿನ ಸ್ವಗೃಹದ ಬಳಿ ಅಂತಿಮ ದರ್ಶನಕ್ಕೆ ಅವಕಾಶವಿದೆ. ಬಳಿಕ ಚನ್ನಪಟ್ಟಣಕ್ಕೆ ಪಾರ್ಥಿವ ಶರೀರ ರವಾನೆಯಾಗಲಿದೆ. ಒಕ್ಕಲಿಗ ಸಂಪ್ರದಾಯದಂತೆ ಅಂತಿಮ ವಿಧಿವಿಧಾನ ನೆರವೇರಲಿದೆ. ತಾಯಿ ರುದ್ರಮ್ಮ ಅವರ ಸಮಾಧಿಯ ಪಕ್ಕದಲ್ಲಿಯೇ ಅಂತ್ಯಕ್ರಿಯೆ ನಡೆಯಲಿದೆ. ಇದು ಸರೋಜಾದೇವಿಯವರ ಕೊನೆಯಾಸೆಯಾಗಿತ್ತು ಅಂತ ಕೂಡ ಹೇಳಲಾಗ್ತಾ ಇದೆ. ಇಂದು ನಟಿ ಸರೋಜಾದೇವಿಯವರ ಅಂತ್ಯಕ್ರಿಯೆ ನಡೆಯಲಿದೆ. ಚನ್ನಪಟ್ಟಣದ ದಶಾವರದಲ್ಲಿ ಅಂತ್ಯಕ್ರಿಯೆಗೆ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಬೆಳಗ್ಗೆ 11:30ರವರೆಗೆ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಬೆಂಗಳೂರಿನ ಸ್ವಗೃಹದ ಬಳಿ ಅಂತಿಮ ದರ್ಶನಕ್ಕೆ ಅವಕಾಶವಿದೆ. ಬಳಿಕ ಚನ್ನಪಟ್ಟಣಕ್ಕೆ ಪಾರ್ಥಿವ ಶರೀರವನ್ನ ರವಾನೆ ಮಾಡಲಾಗುತ್ತೆ. ಒಕ್ಕಲಿಗ ಸಂಪ್ರದಾಯದಂತೆ ಅಂತಿಮ ವಿಧಿವಿಧಾನವನ್ನು ನೆರವೇರಿಸಲಾಗುತ್ತೆ. ತಾಯಿ ರುದ್ರಮ್ಮ ಅವರ ಸಮಾಧಿಯ ಪಕ್ಕದಲ್ಲಿಯೇ ಅಂತ್ಯಕ್ರಿಯೆ ನಡೆಯಲಿದೆ. ಇದು ಸರೋಜಾದೇವಿಯವರ ಕೊನೆಯಾಸೆಯಾಗಿತ್ತು ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನು ನಿನ್ನೆ ಬೆಳಗ್ಗೆ 9 ಗಂಟೆಗೆ ಹಿರಿಯ ನಟಿ ಅಭಿನಯ ಸರಸ್ವತಿ ಬಿ ಸರೋಜಾದೇವಿಯವರು ವಿಧಿವಶರಾಗಿದ್ರು. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ರು. ಇವರು ತಮ್ಮ 17ನೇ ವಯಸ್ಸಿಗೆ ಚಿತ್ರರಂಗಕ್ಕೆ ಪಾದಾರ್ಪಣೆಯನ್ನ ಮಾಡಿದ್ರು. ಮಹಾಕವಿ ಕಾಳಿದಾಸ ಎನ್ನುವಂಥ ಒಂದು ಐತಿಹಾಸಿಕ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆಯನ್ನ ಮಾಡಿದ್ರು. ತದನಂತರದಲ್ಲಿ 6 ದಶಕಗಳ ಕಾಲ ಚಿತ್ರರಂಗವನ್ನ ಆಳಿದ್ರು. ಎಲ್ಲ ರೀತಿಯಾದಂತಹ ಪಾತ್ರಗಳನ್ನು ಕೂಡ ಮಾಡ್ಕೊಂಡು ಬಂದಿದ್ರು. 161 ಚಿತ್ರಗಳಲ್ಲಿ ನಾಯಕ ನಟಿಯಾಗಿ ಅಭಿನಯಿಸಿದ್ರು. ಹೀಗಾಗಿ ಇವರನ್ನ ಲೇಡಿ ಸೂಪರ್ ಸ್ಟಾರ್ ಅಂತ ಕೂಡ ಕರೆಯಲಾಗುತ್ತೆ. ಸತತ 161 ಚಿತ್ರಗಳಲ್ಲಿ ನಾಯಕಿಯಾಗಿ ನಟಿಸಿದ ಭಾರತದ ಮೊದಲ ನಟಿ ಎನ್ನುವಂಥ ಹೆಗ್ಗಳಿಕೆ ಕೂಡ ಇವರಿಗಿದೆ. ಇನ್ನು 5 ಭಾಷೆಗಳಲ್ಲೂ ಕೂಡ ಅಭಿನಯಿಸಿ ಸೈ ಎನಿಸಿಕೊಂಡಿದ್ರು. ಎಲ್ಲ ಭಾಷೆಯಲ್ಲೂ ಕೂಡ ಆ ಭಾಷೆಯ ದಿಗ್ಗಜರ ಜೊತೆ ನಟಿಸಿದ್ರು. 200ಕ್ಕೂ ಹೆಚ್ಚಿನ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಇನ್ನು ಕೊನೆಯದಾಗಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿನಯದ ನಟ ಸಾರ್ವಭೌಮ ಚಿತ್ರದಲ್ಲಿ ಅತಿಥಿ ಪಾತ್ರದಲ್ಲಿ 2019ರಲ್ಲಿ ಕೊನೆಯದಾಗಿ ನಟಿಸಿದ್ರು.
ಸರೋಜಾದೇವಿಯವರು ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಇದು ಕನ್ನಡ ಚಿತ್ರರಂಗಕ್ಕೆ ಮಾತ್ರ ಅಲ್ಲ, ಇಡೀ ದಕ್ಷಿಣ ಭಾರತದ ಚಿತ್ರರಂಗಕ್ಕೆ ಇದು ತುಂಬಲಾಗದ ಒಂದು ನಷ್ಟ. ಈ ಸಂದರ್ಭದಲ್ಲಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅವರು ಚನ್ನಪಟ್ಟಣ ತಾಲೂಕಿನ ದಶಾವರ ಗ್ರಾಮದಲ್ಲಿ ಹುಟ್ಟಿ ಇಡೀ ದಕ್ಷಿಣ ಭಾರತದ ಎಲ್ಲ ಭಾಷೆಗಳಲ್ಲೂ ನಟಿಸಿ ಅವರ ಪ್ರತಿಭೆಯನ್ನು ಗುರುತಿಸಿ ಭಾರತ ಸರ್ಕಾರ ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಮತ್ತು ಪದ್ಮಭೂಷಣ ಪ್ರಶಸ್ತಿಯನ್ನು ಕೊಟ್ಟು ಕೂಡ ಗೌರವಿಸಿದೆ. ಏಕೆಂದರೆ ಅವರು ಅಪ್ಪಟ ಗ್ರಾಮೀಣ ಸೊಡಗು ಮತ್ತು ಗ್ರಾಮೀಣ ಸೊಬಗು ಅಂತಲೂ ಹೇಳ್ಬೋದು. ಸೊ ಅವರು ಈಗಿನ ಈ ಪೀಳಿಗೆಯ ಎಲ್ಲ ನಟಿಯರಿಗೆ ಅವರು ಆದರ್ಶ ಆಗಿರ್ತಾರೆ. ಅವರು ಯಾವಾಗಲೂ ಅವರು ಮಾಡಿದಂಥ ಚಿತ್ರಗಳ ಮೂಲಕ ಅದು ನಾಯಕಿ ನಟಿ ಆಗ್ಬೋದು ಅಥವಾ ಪೋಷಕಿ ನಟಿಗೆ ಆಗ್ಬೋದು, ಅದ್ಭುತವಾದಂಥ ಸ್ವಾಭಾವಿಕವಾಗಿ ಬಂದಂಥ ಅದೊಂದು ಪ್ರತಿಭೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಕೋರ್ತೇನೆ.
ಭೇಟಿಯಾಗಿದ್ರ ಸರ್ ಅವ್ರನ್ನ? ಭೇಟಿಯಾಗಿ ಇತ್ತೀಚೆಗೆ ಅಥವಾ ಹಿಂದೆ ಮಾತಾಡ್ತಾ ನೆನಪಿದೆಯಾ?
ನಾನು ಒಂದು 10-12 ವರ್ಷದಿಂದ ಒಂದು ಮದುವೆಯಲ್ಲಿ ಭೇಟಿಯಾಗಿದ್ದೆ. ಬಹಳ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ದರು. ಯಾವಾಗಲೂ ನಗುಮುಖ. ಸೊ ಅಂದರೆ ಬಹಳ ಸರಳತೆ ಕೂಡ ಇತ್ತು ಅವ್ರಿಗೆ. ಸೊ ನಾನು ದೊಡ್ಡ ನಟಿ ಅನ್ನುವ ಏನು ಅಹಂ ಆ ಥರ ಇರಲಿಲ್ಲ, ಬಹಳ ಸರಳತೆಯೂ ಇತ್ತು. ಒಂಥರ ಗಟ್ಟಿ ಧ್ವನಿ, ಚೆನ್ನಾಗಿ ಮಾತಾಡ್ಸೋರು.
6 ದಶಕಗಳಿಂದ ನಮ್ಮ ಚಿತ್ರಕಲಕ್ಕೆ ಸೇವೆ ಮಾಡಿದಂಥ ತಾಯಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಆ ಭಗವಂತ ಅವರ ಆತ್ಮಕ್ಕೆ ಒಳ್ಳೇದು ಮಾಡಲಿ. ಆ್ಯಂಡ್ ಜಯ ಆಂಜನೇಯ.
ಅಂದರೆ ಹೀರೋಯಿನ್ ಅಂದರೆ ಒಂದು ಸ್ಟ್ಯಾಂಡರ್ಡ್ ಅಂದರೆ ಏನು ಅಂದರೆ ಅದು ಬಿ ಸರೋಜಾದೇವಿ ಅಮ್ಮವ್ರನ್ನ ನೋಡಿ ಕಲಿಬೇಕು. ಬಹಳ ಸಜ್ಜನ, ನನಗೆ ಹಿರಿಯ ನಟರೇ ಬಹಳ ಗೌರವ ಇದೆ. ಸೊ ಇವತ್ತೇನಾಯಿತು, ನಮ್ಮ ಸಿನಿಮಾದಲ್ಲಿ ನಟಿಸಿದಂಥ ರಮ್ಮಮ್ಮ ಅವರು ಪ್ರಥಮ ಇವತ್ತು ಹೋಗಿ ಬರೋಣ ಬಾ ಅಂದಾಗ ನಾನು ಅಂದೆ, ನಾನು ಹೋಗ್ತಾ ಇದ್ದೀನಿ ಅಂತ. ವಾಪಸ್ ಅದಕ್ಕೆ ಅರ್ಧ ದಾರಿಗೆ ವಾಪಸ್ ಬಂದು ಅವ್ರನ್ನ ಕರ್ಕೊಂಬರ್ಬೇಕಾಯ್ತು. ಯಾಕಂದ್ರೆ ಜೊತೆಲಿದ್ದವ್ರು, ಅವ್ರಿಗೆ ಗೊತ್ತಾಗಲ್ಲ ಹೇಗೆ ಹೋಗ್ಬೇಕು ಅಂತ. ಸೊ ಯಾಕೆಂದರೆ ನಮಗೆಲ್ಲ ಒಂದು ಇನ್ಸ್ಪಿರೇಷನ್, ತುಂಬ ದೊಡ್ಡ ಕಲಾವಿದರು. ಸೊ ಅವರು ಆಗಲಿಕ್ಕೆ ಅಂದರೆ ಇಂಡಸ್ಟ್ರಿಗೆ ಬಹಳ ದೊಡ್ಡ ನಷ್ಟ. ಈಗ ಯಾಕೆಂದರೆ ನಮಗೆ ಭಾರತಿಯಮ್ಮ, ಆರತಿಯವರು ಆ ಸಾಲಿನಲ್ಲಿ ನಿಲ್ಲುವಂಥ ಒಂದು ಲೀಲಾವತಿಯವರು, ಪಂಡ್ರಿಬಾಯಿ ಸಾಲಿನಲ್ಲಿ ನಿಲ್ಲೋದು ಯಾರು ಅಂದರೆ ಅದು ಬಿ ಸರೋಜಾದೇವಿ ಅವರು. ಅವರು ನಮ್ಗೆ ಯಾವತ್ತೂ ಹೆಮ್ಮೆ. ಅವ್ರ ಆತ್ಮಕ್ಕೆ ಮುಕ್ತಿನೇ ಸಿಗಲಿ, ಈಶ್ವರ ಮುಕ್ತಿನೂ ಇಡಲಿ ಅಂತ ಕೇಳ್ಕೊಳ್ತೀನಿ.
ಸದಾ ನೆನಪಲ್ಲೇ ಇರ್ತಾರೆ. ಈ ಅಜರಾಮರರು ಅಂತ ಹೇಳ್ತಾರಲ್ಲ, ಆ ಥರ ಡಾಕ್ಟರ್ ರಾಜ್ಕುಮಾರ್ ಸರು, ಅಂಬರೀಷ್ ಅವರು, ವಿಷ್ಣು ಸರು, ನಮ್ಮ ಮೇಡಮ್ಮು, ಇವರೆಲ್ಲ ಅಳಿಸೋಕ್ಕಾಗ್ದಿರೋಂಥ ಒಂದು ಲೆಜೆಂಡ್ಸ್ ನಮ್ಮ ಕನ್ನಡಕ್ಕೆ. ಸರೋಜಾದೇವಿ ಮೇಡಮ್ ಅವರು ಒಂದಿನ ಫೋನ್ ಮಾಡಿ ನನಗೆ, ಸಾಧು 2 ಲಕ್ಷ ರೂಪಾಯಿ ಇದಪ್ಪ, ಯಾರ ಕಲಾವಿದ್ರು ಕೊಟ್ಬಿಡು ಅಂದರು. ಯಾರಾದರೂ ಹೇಳೋದು ನೋಡಿದ್ರಾ? 2 ಲಕ್ಷ ಇದಪ್ಪ, ಯಾರಿಗಾರು ಕಲಾವಿದ್ರು ಕೊಡು, ಒಳ್ಳೇದಾಗಲಿ ಅಂತ. ಕೋವಿಡ್ ಟೈಮ್ ಬೇರೆ. ಆಮೇಲೆ ನನಗೆ ಉಪೇಂದ್ರ ಅವರು ಟ್ರಸ್ಟಿಗೆ ಅದನ್ನು ಟ್ರಾನ್ಸ್ಫರ್ ಮಾಡಿ ಸುಮಾರು ಫುಡ್ ಕಿಟ್ಟೆಲ್ಲನೂ ಹಂಚಿ, ನಾನು ಅವ್ರಿಗೆ ಹಿಂಗೆ ಹಂಚಿದೀವಮ್ಮ ಅಂತ ಹೇಳಿದಷ್ಟು, ನೀನು ಏನು ಹೇಳ್ಬೇಡಪ್ಪ, ನೀನು ಕೊಟ್ಟಲ್ವಾ ಕಲಾವಿದರಿಗೆ ಒಳ್ಳೇದಾಯ್ತಲ್ಲ ಅಷ್ಟೇ ಸಾಕು ಅಂತ. ಅಂಥ ಹೃದಯವಂತರು ಅಷ್ಟೇ ನಮಗೆ ಬೇಕಾಗಿರೋದಲ್ಲ. ದೊಡ್ಡ ಕಲಾವಿದರು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಎಲ್ಲ ಹೀರೋಗಳ ಜೊತೆ ಎಲ್ಲ ಭಾಷೆಯಲ್ಲಿ ಎಲ್ಲ ಥರದ ಅವಾರ್ಡುಗಳನ್ನ, ಪ್ರಶಸ್ತಿಗಳನ್ನ ತೊಗೊಂಡ್ರೂ ಕೂಡ ಈ ಹೀರೋಯಿನ್ನೇ ಬೇಕು ಅಂಥೇಳಿ ದೊಡ್ಡ ದೊಡ್ಡ ಹೀರೋಗಳು ವೆಯ್ಟ್ ಮಾಡೋರು. ಸರೋಜಾದೇವಿ ಮೇಡಮ್ ಅವರೇ ಬೇಕು ಅಂಥೇಳಿ NTR ಆಗ್ಬೋದು, ನಮ್ಮ MG ರಾಮಚಂದ್ರನು, ಶಿವಾಜಿ ಗಣೇಶನು, ದೊಡ್ಡ ದೊಡ್ಡ ಹೀರೋಗಳು, ಹಿಂದಿ ಎಲ್ಲರೂ ಇವ್ರಿಗೋಸ್ಕರ ಕಾಯೋರು. ಆ ಕಾಲದಲ್ಲಿ ಕೆಲಸ ಮಾಡಿದವರು ಅವರು, ಹೀರೋಯಿನ್ ಇವರೇ ಆಗಬೇಕು ಅಂತ.
ಫಸ್ಟು ನಾನು ಡಾನ್ಸ್ ಮಾಡುವಾಗ ನಾನು ಸ್ಟೇಜಲ್ಲಿ ನೋಡಿದ್ದು ಆಂಟಿನೇ. ಆಂಟಿಗೆ ತುಂಬ ಇಷ್ಟ ನಾನು ಡಾನ್ಸ್. ನಾನು ಏನಾದರೂ ನನಗೇನಾದರೂ ಅಂದರೆ ಆಂಟಿ ಕರೆದ್ಬಿಡೋದು, ಬಂದು ಡಾನ್ಸ್ ಮಾಡು ಬಾ ಅಂತ ಹೇಳ್ಬಿಟ್ಟು. ಮಕ್ಕಳು ನಾವೆಲ್ಲ ಒಂದು ಮಕ್ಕಳು ಅವ್ರಿಗೆ ಇವತ್ತು ತಾಯಿನ ಕಳ್ಕೊಂಡಿದ್ದೀನಿ ಅಂತ ನನಗೆ ಹೇಳ್ಬೇಕು. ಇನ್ನೂ ಶಾಕಲ್ಲೇ ಇದೆ, ನನಗೊಂಥರ ಆಕ್ಸೆಪ್ಟ್ ಮಾಡ್ಲಿಕ್ಕೆ ಆಗ್ತಿಲ್ಲ ಅವತ್ತಿರೋದು.
ಈಗ ನಿಮ್ ತರನೇ ಅವರು ಶಿಸ್ತು, ಅವರಿಗೆ ಶಿಸ್ತಾಗಿರ್ಬೇಕು ಅನ್ನೋದೇ ಒಂದಿತ್ತು. ಅದ್ರ ಬಗ್ಗೆ ಹೇಳೋದಾದ್ರೆ ಆ ತರ ಯಾರು ಕೂಡ ಬರೋದಿಲ್ಲ, ಇನ್ನು ಮುಂದೆನೂ ಬರಲ್ಲ ಅನ್ನೋದು.
ಕಲಾವಿದೆ, ಹೌದು, ಕಲಾವಿದ್ರಂದರೆ ಒಂದು ಮೇಕಪ್ ಮಾಡಿಕೊಂಡು ಯಾವಾಗಲೂ ನಾವು ಆ ಥರ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತಲ್ಲ. ಇವಾಗ ನಾವೆಲ್ಲ ಸ್ವಲ್ಪ ಮೇಕಪ್ ಇಲ್ದೆಲ್ಲ ಬರ್ತೀವಿ, ಬಟ್ ಆಂಟಿ ಯಾವಾಗಲೂ ಶಿಸ್ತಾಗಿ ಒಂದು ಕಲಾವಿದರೆ ಈ ಥರ ಇರಬೇಕು, ಯಾವುದೇ ಕಾಂಟ್ರವರ್ಸೀಸ್ ಮಾಡ್ಕೊಳ್ದೆ. ನಾವು I look up to her, I love her and ನನಗೆ ಆಕ್ಸೆಪ್ಟ್ ಮಾಡೋಕ್ಕಾಗ್ತಿಲ್ಲ ಅವ್ರು ತೀರೋದು.
ನಿಮ್ ಡ್ಯಾನ್ಸ್ ಇಷ್ಟಪಡ್ತಾ ಇದ್ರು ಅಂತ ಹೇಳಿದ್ರೆ ಈಗೆಲ್ಲ ಕೇಳಿಸ್ಕೊತಿರ್ತಾರೆ, ಚಿರನಿದ್ರೆಗೆ ಜಾರಿದ್ದಾರೆ, ಏನ್ ಹೇಳ್ತೀರಾ ಅಮ್ಮ ಅಂತಂದ್ರೆ?
ಖಂಡಿತ. I love you aunty, I love you so much, love you so much, thank you.